ಹಾಯ್ ಫ್ರೆಂಡ್ಸ್, ಇದು ಮಂಗಳವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಇದು ಆ್ಯಕ್ಚುಲಿ ಸೋಮವಾರ ನೈಟ್ ಮಾಡಿರೋದು. ದೇವ್ರ ಸಾಮಾನೆಲ್ಲ ಬೆಳಗ್ಗೆ ತೊಳೆದು ಕ್ಲೀನ್ ಮಾಡ್ಕೊತಾ ಇರೋದು. ಮಂಗಳವಾರಕ್ಕೆ ಪೂಜೆ ಮಾಡೋದಕ್ಕೆ ಅಂತ ಸುಬ್ರಹ್ಮಣ್ಯ ಸ್ವಾಮಿದು ಆರು ದೀಪ, ವೀಳ್ಯದೆಲೆದು ಆರು ದೀಪ ಮಾಡೋದಕ್ಕೆ ಅಂತ ಸೋಮವಾರನೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೋಮವಾರ ನೈಟು ಹನ್ನೊಂದು ಮೂವತ್ತೈದಕ್ಕೆ ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡಿದ್ದು ಬೆಳಗಕ್ಕೆ. ಅದು ಮುಗ್ದಿದ್ದೇ ಒಂದೂವರೆ ಆಗೋಯಿತು, ಒನ್ ತರ್ಟಿ ಆಗೋಯಿತು, ಬೆಳಗಿನ ಜಾವ ಒನ್ ತರ್ಟಿ ಆಗೋಯಿತು. ಎಲ್ಲ ಬೆಳಗ್ಗೆ ತೊಳೆದು ಕ್ಲೀನ್ ಮಾಡಿಕೊಂಡೆ. ನೋಡಿ ಎಷ್ಟಿದೆ ಅಂತ ದೇವ್ರ ಸಾಮಾನು ಸ್ವಲ್ಪನೇ ಇಟ್ಕೊಂಡಿದ್ದು, ಬರ್ತಾ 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 ಜಾಸ್ತಿನೇ ಆಗೋಯಿತು. ಇದಿಷ್ಟು ತೊಳೆಯೋ ಅಷ್ಟೊತ್ತಿಗೆ ಒಂದೂವರೆ ಆಯಿತು. ಮತ್ತು ಮನೆಗೆ ಎದ್ದೇಳೋ ಅಷ್ಟೊತ್ತಿಗೆ ಮೂರು ಮೂರುವರೆಗೆಲ್ಲ ಎದ್ದೆ. ಎದ್ದು ಸ್ನಾನ ಮಾಡಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೊಸ್ಲಿಗೆಲ್ಲ ಹೊರಗಡೆ ಎಲ್ಲ ನೀರೆಲ್ಲ ಹಾಕ್ಕೊಂಡು ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಹೊಸ್ಲಿಗೆ ರಂಗೋಲಿ ಎಲ್ಲ ಬಿಟ್ಕೊಂಡು, ಅದೇ ಆರರಿಂದ ಏಳು ಗಂಟೆಗೆ ಪೂಜೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ಎಲ್ಲ ಮಾಡ್ಕೊತಿದ್ದೆ. ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಮಾ ರಂಗೋಲಿ ಎಲ್ಲ ಹಾಕ್ಕೊಂಡು ದೇವ್ರ ಮನೆಯೂ ಕ್ಲೀನ್ ಮಾಡಬೇಕಾಗಿತ್ತು. ನಮ್ಮದು ಲೆವೆನ್ ಡೇಸು ಪೂಜೆ ಮಾಡೋ ಹಾಗಿರಲಿಲ್ಲ. ಲಾಸ್ಟ್ ಟೈಮು ಈ ಪೂಜೆ ಮಾಡಿದ್ದೆ, ಒಂದೇ ದಿನ ಆಯಿತು. ಅದಾದಮೇಲೆ ಯಾರೋ ಒಬ್ಬರು ತೀರ್ಕೊಂಡ್ರು ನಮ್ಮ ರಿಲೇಷನು ಅಂತ ನಾನು ಮತ್ತೆ ಅದನ್ನು ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಮತ್ತೆ ಭಾನುವಾರಕ್ಕೆ ಲೆವೆನ್ ಡೇಸ್ ಕಂಪ್ಲೀಟ್ ಆಯಿತು ಅಂತ ಎಲ್ಲ ಕ್ಲೀನ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನ ದೇವ್ರ ಮನೆ ಕೂಡ ಎಲ್ಲ ನೆನ್ ಇವಾಗಲೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನೋಡಿ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಅದಕ್ಕೂ ಬಟ್ಟಿಟ್ಟು ಸುಬ್ರಹ್ಮಣ್ಯ ಸ್ವಾಮಿ ದೇವರಿಗೆ ಗಂಧ ಇಟ್ಟು ಕುಂಕುಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಮನೇನ ಎಲ್ಲ ಕ್ಲೀನ್ ಮಾಡ್ಕೊಂಡು ಜೋಡಿಸ್ಕೊಂಡೆ. ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಇವತ್ತು ಮಂಗಳವಾರ ಅಲ್ವಾ, ಅದರಿಂದಾಗಿ ಮುರುಗರಿಗೆ ನಾನು ಅಭಿಷೇಕ ಮಾಡ್ತೀನಿ. ಈ ಅಭಿಷೇಕ ಆದಮೇಲೆ ಆ ವೀಳ್ಯದೆಲೆ ಪೂಜೆ ಮಾಡ್ಕೊಳ್ಳೋದು. ಫಸ್ಟು ಸಂದನದು ಅಭಿಷೇಕ ಮಾಡ್ಕೊತಾ ಇದ್ದೀನಿ. ಸಂದನ ಅಭಿಷೇಕ ಮಾಡಿಕೊಂಡು ಸಂದನ ಇಟ್ಟು ಅರಿಶಿನ ಕುಂಕುಮ ಕುಂಕುಮ ಇಟ್ಟು ಹೂವು ಹಾಕಿ ಪೂಜೆ ಮಾಡಿಕೊಂಡು ನೆಕ್ಸ್ಟು ಹಾಲಿನ ಅಭಿಷೇಕ ಮಾಡ್ತೀನಿ. ಹಾಲಿನ ಅಭಿಷೇಕ ಮಾಡಿ ಮತ್ತು ಅದಕ್ಕೂ ಪೂಜೆ ಮಾಡಿಕೊಂಡು ಒಂದು ಐದು ಥರ ಅಭಿಷೇಕ ಮಾಡ್ಕೊತೀನಿ. ಮೂರು ಇಲ್ಲ ಐದು ಎರಡರಲ್ಲಿ ಮಾಡ್ಕೋತೀನಿ. ಇವತ್ತು ಐದು ಥರ ಅಭಿಷೇಕ ಮಾಡಿಕೊಂಡೆ. ನೆಕ್ಸ್ಟು ಮೊಸರಲ್ಲಿ ಮಾಡಿಕೊಂಡೆ. ಮತ್ತು ಇದಾದಮೇಲೆ ಜೇನುತುಪ್ಪದಲ್ಲಿ ಮಾಡ್ಕೊತೀನಿ.
ಜೇನುತುಪ್ಪದಲ್ಲಿ ನೆಕ್ಸ್ಟು ಮಾಡಿಕೊಂಡು ಮತ್ತು ಸಂದನ ಹೂವು ಎಲ್ಲ ಹಾಕಿ ಪೂಜೆ ಮಾಡಿಕೊಂಡು ಮತ್ತು ಇದಾದಮೇಲೆ ಲಾಸ್ಟಲ್ಲಿ ವಿಭೂತಿನಲ್ಲಿ ಮಾಡ್ಕೊತೀನಿ. ಟೋಟಲ್ ಐದು ಥರ ಮಾಡ್ತೀನಿ, ಇಲ್ಲಾಂದರೆ ಮೂರು ಥರ ಮಾಡ್ತೀನಿ. ಟೈಮ್ ಇದ್ದಿದ್ದರಿಂದ ಐದು ಥರನೇ ಮಾಡಿಕೊಂಡೆ. ಐದು ಥರ ಎಲ್ಲ ಆದಮೇಲೆ ಮತ್ತೆ ಕ್ಲೀನ್ ಮಾಡಿಕೊಂಡು ಮತ್ತೆ ಜೋಡಿಸ್ಕೊಂಡು ಆರು ವೀಳ್ಯದೆಲೆಗೆ ಪೂಜೆಗೆ ಅಂತ ರೆಡಿ ಮಾಡಿಕೊಂಡೆ. ಯಾಕಂದರೆ ಇದು ಕರೆಕ್ಟಾಗಿ ಪೂಜೆ ಆಗಿದ್ದು ಆರೂವರೆ, ಬೆಳಗಿನ ಜಾವ ಆರೂವರೆ ಆಯಿತು. ಇನ್ನು ಅರ್ಧ ಗಂಟೆ ಇತ್ತು ನಾನು ಪೂಜೆ ಮಾಡೋ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ. ವೀಳ್ಯದೆಲೆದು ಎಲ್ಲ ರೆಡಿ ಮಾಡಿಕೊಂಡು ವೀಳ್ಯದೆಲೆಗೆ ಅಂತ ಹೇಳಿ ಮುರುಗರ ವೇಲು, ದೀಪ, ವೀಳ್ಯದೆಲೆ ಎಲ್ಲ ಇಟ್ಕೊಂಡು ನೀಟಾಗಿ ಜೋಡಿಸ್ಕೊಂಡು ಅದಕ್ಕೆ ಅರ ಸಂದನ ಮತ್ತು ಕುಂಕುಮ ಇಟ್ಕೊಂಡು ಆರು ದೀಪ ಆರು ದೀಪ ಬರೋದನ್ನು ಹೂವು ಎಲ್ಲ ಇಟ್ಕೊಂಡು ದೇವರಿಗೆ ಆರು ದೀಪನ, ಆ ವೇಲು ಸ್ವಲ್ಪ ಬಿದ್ದೋಗ್ಬಿಡತ್ತೆ. ಆರು ದೀಪ ಇಟ್ಟು ಮತ್ತೆ ಸುತ್ತ ಇದಕ್ಕೆ ದೇವರಿಗೆ ಹೂವು ಹಾಕಿ ಹೂವು ಹಾಕ್ಕೊಂಡು ದೇವರಿಗೆ ಮತ್ತು ಆರು ದೀಪ ಇದೆಯಲ್ಲ, ಆರು ದೀಪಗೂ ಹೂವು ಇಟ್ಕೊಂಡು ವೇಲ್ಗೆ ಹೂವು ಮುಡಿಸ್ಕೊಂಡು ಮತ್ತು ಎಲ್ಲದಕ್ಕೂ ಹೂವು ಇಟ್ಟು ಎಲ್ಲ ರೆಡಿ ಮಾಡಿಕೊಂಡು ನಂತರ ದೀಪಕ್ಕೆ ತುಪ್ಪ ಹಾಕ್ಕೊತೀನಿ. ತುಪ್ಪ ಹಾಕ್ಕೊಂಡು ಅದಾದಮೇಲಿಂದ ಬತ್ತಿ ಇಟ್ಟು ಎಲ್ಲ ದೀಪಗಳನ್ನು ಮನೆಯಲ್ಲಿ ದೇವ್ರಿಗೂ ದೀಪಗಳೆಲ್ಲ ಇಟ್ಟಿರ್ತೀನಲ್ಲ, ಆ ದೀಪಗಳಿಗೂ ದೀಪ ಎಲ್ಲ ಅಂಟಿಸ್ಕೊಂಡು ಇದಕ್ಕೂ ದೀಪ ಎಲ್ಲ ಅಂಟಿಸ್ಕೊಂಡು ಎಲ್ಲದಕ್ಕೂ ದೀಪಗಳನ್ನೆಲ್ಲ ಅಂಟಿಸ್ಕೊಂಡೆ. ಎಲ್ಲ ದೀಪಗಳನ್ನೆಲ್ಲ ಅಂಟಿಸ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿ ಪೂಜೆ ಮಾಡಿ ಏಳು ಐವತ್ತು ಆರು ಐವತ್ತಕ್ಕೆ ದೀಪಗಳನ್ನೆಲ್ಲ ಅಂಟಿಸ್ಕೊತಾ ಇದ್ದೀನಿ ನೋಡಿ. ಅಷ್ಟೊತ್ತಿಗೆ ಏಳು ಗಂಟೆ ಅಷ್ಟೊತ್ತಿಗೆ ನಾನು ಪೂಜೆ ಮಾಡಿ ಮುಗಿಸ್ಕೊಂಡೆ. ಇದು ನನ್ನ ಮೊದಲನೇ ವಾರ ಆಗಿರುತ್ತೆ ಈ ಪೂಜೆ. ಸೊ ದೇವ್ರ ಸಾಮಾನೆಲ್ಲ ಬೆಳಗ್ಗೆ ತೊಳೆದಿರೋದ್ರಿಂದ ನಾಳೆಯಿಂದ ಇವ ನಾಳೆ ಇವತ್ತು ಇಪ್ಪತ್ತ್ನಾಲ್ಕು, ನಾಳೆ ಇಪ್ಪತ್ತೈದನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ನಲವತ್ತೆಂಟು ದಿನ ಮುರುಗರಿಗೆ ಪೂಜೆ ಮಾಡೋದಕ್ಕೆ. ಸೊ ಇವಾಗ ನಾನು ಬೆಳಗಿರೋದ್ರಿಂದ ನಾಳೆ ಯಾವುದೇ ರೀತಿಯೂ ದೇವ್ರ ಸಾಮಾನ ಬೆಳ್ಕೊಳ್ಳಲ್ಲ. ಸೊ ನಾಳೆಯಿಂದ ಅದನ್ನು ಆ ಪೂಜೆನೂ ಕಂಪ್ಲೀಟ್ ಮಾಡ್ಕೋತೀನಿ. ಇದೆಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಹೇಗಿತ್ತು ಪೂಜೆ ಎಲ್ಲರೂ ಕಮೆಂಟ್ ಮಾಡಿ. Thank you so much. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.